ಪರಮ ಪೂಜ್ಯರಾದಂತ ಶ್ರೀ ಸಿದ್ಧರತ್ನ ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡ ಮಹಾರಾಜರ ಪಾದಕ್ಕೆ ಹಣಿಮಣಿದು, ಯಾವ ನನ್ನ ಸೋಲಾಪುರ ಜಿಲ್ಲೆ ದಕ್ಷಿಣ ತಾಲೂಕಿನ ಗೂಳಿ ಶಿರ್ವಳದ ಹುಲಿಯಾಗಿ ಮೆರೆದು ಹೋದಂತ ಗೂಳೇಶ್ವರ ಅಪ್ಪಂಗಳ ಪಾದಕ್ಕೆ ನತಮಸ್ತಕನಾಗಿ ಸಿದ್ಧಾರೂಢರ ಪರಮ ಶಿಷ್ಯರಾದಂತ ಬೀದರ ಶಿವಕುಮಾರ ಮಹಾಸ್ವಾಮಿಗಳ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ನನ್ನ ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕಿನ ಒಂದು ಮಣಾಕಲಿಗೆ ಗ್ರಾಮದ ಆದಿಶಕ್ತಿ ತಾಯಿ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಹೇಳಿ ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನದಿಂದ ಧನದಿಂದ ಕೂಡಿದಂತ ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ಅರ್ಪಿಸಿದಲ್ಲಿ ಪರಮಾತ್ಮನಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಮಹಾತ್ಮರೇ, ಇಂದಿನ ದಿವಸ ಈ ಸತ್ಯಸಂಗದ ಸೇವೆಗಾಗಿ ತಾವೆಲ್ಲ ಬಹಳ ಪ್ರೇಮ ಭಕ್ತಿಯಿಂದ ಇಲ್ಲಿ ಕೂಡಿರಿ.
ಹೌದು, ಆಗಿ ಸಲ್ಲಿಸಿ ಹೇಳಿ ಹೌದು, ಏನದರಿ? ಹೌದು, ಏನಂತ ಹೇಳ್ಯಾರಿ?
ಶರಣರು ಹೇಳ್ತಾರೆ, ಗುರು ಸೇವಾ ಸಿಗುವುದು ದುರ್ಲಭ, ಸಿಕ್ಕರೆ ಭವಲಾಭ.
ಹೌದು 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 ಹೌದು
ಇದು ಯಾರಿಗೆ ಹೇಳ್ಯಾರ ಅಂದ್ರೆ ಮನುಷ್ಯ ಜನ್ಮಕ್ಕೆ ಹೇಳ್ಯಾರ.
ಹೌದು,
ಮನುಷ್ಯನಿಗಿಂತ ಬಹಳ ದೊಡ್ಡ ಪ್ರಾಣಿ ಅದಾವ ಹುಲಿ, ಆನಿ, ಕುದುರಿ, ಒಂಟಿ, ಅನೇಕ ಪ್ರಾಣಿಗಳು ಮನುಷ್ಯನಿಗಿಂತ ದೊಡ್ಡ ಇದ್ರು ಕೂಡ ಮನುಷ್ಯ ಜನ್ಮಕ್ಕೆ ಒತ್ತು ಕೊಟ್ಟು ಹೇಳ್ಯಾರ.
ಅದಾವ್ರಿ. ಹಾ ಹಾ, ಅದಕ್ಕೆ ಹೇಳ್ಯಾರ್ರಿ ಮಹಾತ್ಮರು, ಮಾನವ ಜನ್ಮ ದೊಡ್ಡದು, ಇದನ್ನ ಹಾನಿ ಮಾಡಿಕೊಳ್ಳಬೇಡಿರಿ, ಹುಚ್ಚಪ್ಪಗಳಿರಿ ಅಂತ ಹೇಳ್ಯಾರ.
ಏನತ್ತ ಯಾರಿಗೆ ಹೇಳ್ಯಾರ ಅಂದ್ರೆ ಮನುಷ್ಯ ಜನ್ಮಕ್ಕೆ ಹೇಳ್ಯಾರ.
ಹೌದು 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 ಹೌದು.
ಯಾಕೆ ಹೇಳಿದ್ರಿ?
ಯಾಕ್ರಿ?
ಇವನಲ್ಲಿ ಏನ್ ಹಂತದ ಮೂವತ್ತು ಐದಿರ್ಬೇಕು ಇವನಿಗೆ ಹೇಳಲಕ್ಕ.
ಮನುಷ್ಯನಲ್ಲೇ ಅಂತ ಮಹತ್ವ ಏನದ
ಎರಡು ಕೆಲಸ ಅದಾವತ್ತು ಇವನಲ್ಲಿ, ಎರಡು ಕೆಲಸ.
ಮನುಷ್ಯನಲ್ಲಿ? ಯಾವ್ರಿ ಅವು?
ಒಂದು ಕರ್ತೃತ್ವ ಶಕ್ತಿ, ಇನ್ನೊಂದು ಭೋಕ್ತೃತ್ವ ಶಕ್ತಿ.
ಹಾ ಹಾ, ಏ ಹಿಂಗಂದ್ರ ಗೊತ್ತಾಗಂಗಿಲ್ರಿ ನಮಗ
ಇವು ಎರಡೂ ಅದಾವತ್ ಹೇಳಿ ಇವನಿಗೆ ದೊಡ್ಡವನಂದಾರ.
ಅಂದಾರ.
ಅವು ಅಂದ್ರೆ ಏನು?
ಏನ್ರಿ ಅದು?
ಹಿಂದ ಮಾಡೋದು ಹಿಂದ ಉಳ್ಳಕ್ಕ ಬರ್ತದ,
ಹಿಂದ ಮಾಡುದು ಇವತ್ತು ಉಳ್ಳಕ್ ಬರ್ತದ.
ಉಣ್ತಾನ ಮನುಷ್ಯ.
ಹಾ ಹಾ,
ಹಿಂದ ಏನು ಮಾಡ್ತಾನ ಅದು ಮುಂದೆ ಉಣವದಾನ.
ಇವತ್ತು ಮಾಡುದು ಮುಂದುಣುದದ
ಅದಕ್ಕ ಮತ್ತು ಇದರಲ್ಲಿ ನಿನಗೆ ಬೇಕಾದ ಆಗ್ಲಕ್ಕ ಬರ್ತದ.
ಈ ಮಾನವ ಜನ್ಮಕ್ಕ.
ಕರ್ತೃತ್ವ ಶಕ್ತಿ, ಭೋಕ್ತೃತ್ವ ಶಕ್ತಿ.
ಹಾ ಹಾ,
ಹಿಂದೆ ಮಾಡೋದು ಹಿಂದೆ ಉಳ್ಳಕ್ಕೂ ಬರ್ತದ.
ಬರ್ತದ.
ಇಲ್ಲಿ ಬಂದು ಏನು ಮುಂದೆ ಆಗ್ಬೇಕನ್ನೋದು ನಿನ್ನ ಕೈಯಾಗ ಅದ, ಆಗ್ಲಕ್ಕ ಬರ್ತದ.
ಮಹಾರಾಜ್ರ, ಇವತ್ತು ಹೊತ್ತು ಮುಣುಗುರ್ದಾಗ ನನಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮಾಡಿಬಿಡ್ರಿ.
ಮುಖ್ಯಮಂತ್ರಿ ಅವರೇ ಬಡ್ದಾಡ್ಲತ್ತಾರ ಗೊತ್ತದಿಲ್ಲ ಯಾರಿಗೂ ನಿನಗೆ
ಹಾ, ಇಲ್ಲ, ನೀವು ಹೇಳಿರಿ ಈಗ ಏನ್ ಬಿ ಆಗ್ಲಿಕ್ಕೆ ಬರು ಬರ್ತದ ಈ ಮಾನವ ಜನ್ಮಕ್ಕ ಅಂತ ಹೇಳಿರಿ, ನಾವು ಪ್ರಯತ್ನ ಪಡಿತೇವು.
ಬರ್ತದ. ಕಬೀರದಾಸ್ ಒಂದು ಮಾತು ಹೇಳ್ತಾನೆ, ರಿಕಿಪ್ಪ ಪೌತೋ ಗುರು ಕಾ ಉಪದೇಶ ಅಂತ ಹೇಳ್ತಾನ ಅವ.
ಏನಂತ್ರಿ ಅಂದ್ರೆ ಏನ್ರಿ?
ರಿಕಿಪ್ಪದೊಳಗ ಪಾದಿಟ್ಟ ಕೂಡಲೇ ಬ್ರಹ್ಮ ಉಪದೇಶ ಆಗ್ತದ ಅವನಿಗೆ.
ಒಮ್ಮಿಂದೆ ಮಹಾರಾಜ
ಒಮ್ಮೆ
ಎಷ್ಟೋ ಮಂದಿ ಸಾಧು ಸಂತರು ಗಟ್ಟಿ ಗೆಣಸ ತಿಂದು ಗುಡ್ಡದಾಗ ತಪಸ್ಸರ್ಯ ಮಾಡಿದವರಿಗೆ ಪರಮಾತ್ಮ ಭೇಟಿ ಆಗಿಲ್ಲ, ಮುಕ್ತಿ ಆಗಿಲ್ಲ.
ಹೌದು.
ಮತ್ತ ಒಮ್ಮಿಂದೆ ಹೆಂಗ ಮುಕ್ತಿ ಆಗ್ತದ ನಮಗೆ ಸಂಶಯ ಬರ್ತದ.
ಏನು
ಸಾಧು ಸತ್ಪುರುಷರು ಗುಡ್ಡಗಾಡದಲ್ಲಿ ಕೂತು ಗಟ್ಟಿ ಗೆಣಸ ತಿಂದು ತಪಸ್ಸರ್ಯ ಮಾಡ್ತಾರೆ ಎಷ್ಟೋ ವರ್ಷಗಟ್ಲೆ,
ಅವ್ರಿಗಾಗಿಲ್ಲ,
ಅವರಿಗೆ ಮುಕ್ತಿ ಆಗಿಲ್ಲ. ಮತ್ತ ಒಮ್ಮಿಂದೆ ಪಾದಿಟ್ಟು ಕೂಡಲೇ ಮುಕ್ತಿ ಆಗ್ತದ ತಿರಿ, ಇಲ್ಲಿ ನಮಗೆ ಸಂಶಯ ಬರ್ತದ.
ಅವರಲ್ಲಿ ಅಂತ ಶಕ್ತಿ ಅದ.
ಹೆಂಗ್ರಿ ಅದು
ನಿನಗೊಂದು ಮಾತು ಕೇಳ್ತೀಗ, ಒಂದು ಸರಸಿ ನಿನಗೆ ಕೆಪಾಳಿಗೆ ಹೊಡೆದ್ರೆ ಸಿಟ್ಟು ಎಷ್ಟು ದಿನಕ್ಕೆ ಬರ್ತದ?
ಕೇಳ್ರಲ್ಲ. ಈಗ ನೀ ಅನೂರ್ದಾಗೆ ಬಂದದ.
ಯಾಕ್ರಿ? ಎಟ್ಟ ಎಟ್ಟ ಹತ್ಕಾಲ ಅದ ನೋಡ್ರಿ.
ಹಾ, ತಾತ್ಕಾಲಿ ನೀವು ಅನೂರ್ದಾಗೆ ಬಂದದ
ಅವನಲ್ಲಿ ಅಂತ ಶಕ್ತಿ ಅದ, ಪರಮಾತ್ಮನಲ್ಲಿ ಅಂತ ಶಕ್ತಿ ಅದ.
ಪರಮಾತ್ಮನಲ್ಲಿ.
ಶ್ರೀಶೈಲ ಮಲ್ಲಿಕಾರ್ಜುನ ಸೊನ್ನಾಲ್ಪುರ ಸಿದ್ದರಾಮೇಶ್ವರ ಕಮರಿ ಕೊಳ್ಳ ಜಿಗದ.
ಹೌದು ಹೌದು
ತಾತ್ಕಾಲ ಬಂದು ಹಿಡಿಲಿಲ್ರಿ.
ಹೌದು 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 ಹೌದು.
ಏನೊಂದ್ ಆರು ತಿಂಗಳು ಬಂದು ಬಿಟ್ಟು ಹಿಡ್ದಾನ.
ಏ ಆರು ತಿಂಗಳು ಹಿಡಿದಿದ್ರೆ ಅವ ಕುಳಿತಿದ್ದ ಅಲ್ಲಿ.
ಯಾಕ್ರಿ? ಜಿಗ್ಯಾಟಿಗೆ ಪರಮಾತ್ಮ ಹಿಡಿದ ಇಲ್ಲ, ಹಂಗ ಅವನಲ್ಲಿ ತಾತ್ಕಾಲ ಅದ, ಮಾಡಲಕ್ಕ ಬರ್ತದ.
ಹೌದು, ಶಕ್ತಿ ಬರ್ತದ.
ಅದಕ್ಕೆ ತಾವೆಲ್ಲರೂ ಇಂದಿನ ದಿವಸ ನಾವು ನೀವು ಕೂಡಿ ಎಲ್ಲಿ ಅಂಟುಕೊಂಡಿದ್ದೇವ್ರಿ ಅಂತ ಕೇಳಿದ್ರೆ ಮಾನವ ಜನ್ಮದಲ್ಲಿ ಅಂಟುಕೊಂಡಿದ್ದೆವು.
ಹೌದು
ಮಾನವ ಜನ್ಮದಲ್ಲಿ ಯಾಕೆ ಅಂಟುಕೊಂಡೇವು ಅಂದ್ರೆ ಇದರಲ್ಲಿ ಸುಖ ಅದ.
ಹೌದು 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 ಹೌದು.
ಮನುಷ್ಯನಲ್ಲಿ ಏನ್ ಆಸೆ ಆದ್ರೆ ಇದರಲ್ಲಿ ಸುಖ ಅದ.
ಸುಖ
ಎಂತ ಸುಖ ಅದ?
ಎಂತಾದ್ರಿ?
ಇಲ್ಲಿ ಶರಣರು ಹೇಳ್ತಾರೆ, ಸಂಸಾರದಲ್ಲಿ ಸುಖ.
ಏನಂತ್ರಿ
ತುಕಾರಾಮ್ ಹೇಳ್ತಾನ, ಸಂಸಾರ ಇದು ದುಃಖಾಚೆ ಡೊಂಗರ ಹೇತನವ.
ಏನಂತ್ರಿ ಅಂದ್ರೆ ಏನ್ರಿ?
ಸಂಸಾರ ಅನ್ನೋದು ದುಃಖದ ಗುಡ್ಡದ.
ದುಃಖದ ಗುಡ್ಡದ.
ದುಃಖದ ಗುಡ್ಡದೊಳಗೆ ನಿಂತು ಸುಖ ಸಿಗ್ತದೇನ್ರಿ? ಇಲ್ಲ.
ಹಾ ಹಾ.
ಅದಕ್ಕೆ ತುಕಾರಾಮ್ ಇನ್ನೊಂದು ಮಾತು ಹೇಳ್ತಾನ, ಮನ ತೂಚಿ ತೂ ಸೋದೂನ ಪಾವೇ ಸಂಸಾರಿತ ಸುಖಿ ಕೋಣ ಅಸ ಕೋಣ ಹೇ.
ಏನಂತ್ರಿ ಅಂದ್ರಿ?
ನಿನಗೆ ಸಂಸಾರದಲ್ಲಿ ಸುಖ ಇಲ್ಲಪ್ಪ, ನೀ ಸುಖ ಅದ ಹೇಳಿ ಅದಕ್ಕೆ ಅಂಟುಕೊಂಡಿದಿ.
ಹಾ ಹಾ.
ಮುಂಜಾನೆ ದೀಪಾವಳಿ ಇತ್ತಂದ್ರೆ ಚಂಚಿಕ್ ಹೋಳುಣಿ ಇರ್ತದೆ ಅಂತನವ.
ಸಂಸಾರದಾಗ.
ಇಲ್ಲ, ಎದರಿಂದ ಸುಖ ನಿನಗೆ ಸಿಕ್ಕದ ಅದರಿಂದ ನಿನಗೆ ದುಃಖ ಸಿಗ್ತದ.
ಹಾ ಹಾ. ಈ ಮಾತು ಹೊಟ್ಟೆ ಹೇಳಕ್ ಹೋಗ್ಬೇಡಿ ಇವತ್ತ.
ಯಾಕ?
ಸುಖದಾಗೆ ಇದ್ದೇವ್ ನಾವೆಲ್ಲರೂ, ಇಲ್ಲಿ ಪ್ರಪಂಚ ಜೀವಿಗಳೆಲ್ಲ ಕೂಡಿದೇವ್ ನಾವು. ಇನ್ನು ಕ್ಯಾನಲ್ ನೀರು ಬರ್ಲಕತ್ತೇವ ಸಿಂದಗಿ ಸನಿದಾಗ, ನಮ್ಗೆ ಯಾಕೆ ದುಃಖ ಬರ್ತದ ನಾ ಕೇಳ್ತೀನಿ ನಿನಗೆ.
ಹಾ, ನಾವು ಹೇಳಿಲ್ರಿ ಗೌಡ್ರ, ಶರಣರು ಹೇಳಿ ಹೋಗ್ಯಾರ.
ಹಾ, ಸುಖ ಇಲ್ಲತ್ತ
ಅವ್ರು ಹೆಂಗ ಹೇಳಾರ ಅಂದ್ರೆ, ಸಂಸಾರದಾಗ ಎದರಿಂದ ಸುಖ ಕಂಡಿದಿ ಅದರಿಂದ ಒಂದು ದಿನ ದುಃಖ ಭೋಗಿಸ್ಬೇಕಾಗ್ತದ.
ಹೊಟ್ಟೆ ನಮಗ ದುಃಖ ಬರುದಿಲ್ಲ.
ಕೇಳು, ಸುಖ ಬೇಕಂತ ಹೇಳಿ ಹತ್ತು ಎಕರೆ ಜಮೀನು ತಗೊಂಡಿದಿ.
ಹೇಳ್ರಲ್ಲ. ಹೌದು, ಹತ್ತು ಎಕರೆ ಜಮೀನು ತಗೊಂಡು ಅದ್ರಾಗ ದ್ರಾಕ್ಷಿ ಹಚ್ಚಿದೆವು, ದಾಳಿಂಬ್ರಿ ಹಚ್ಚಿದೆವು, ಕೋಟಿಗಟ್ಟಲೆ ರೊಕ್ಕ ಬ್ಯಾಂಕ್ನಾಗ ಇಟ್ಟಿದೆವು.
ತಗೊಂಡಿಲ್ಲ? ಏ ಬಹಳ ಉದ್ಯೋಗ ಒಟ್ಟು ಸುಖ ಸಿಗ್ತದೆ ಅಂತ ಹೇಳಿ ತಗೊಂಡಿದಿ
ಹಾ, ನಾವು ಸುಖದ ಸುಗ್ಗಿ ಹಿಂಗ್ ಹೇಳವ್ರೆ.
ತಗೊಂಡಿದಿ.
ಹೌದು.
ಇಲ್ಲಿ ಮಹಾತ್ಮ ಹೇಳ್ತಾನ, ಆ ಹೊಲಾರ್ಯ ಒಂದು ದಿನ ನಿನಗೆ ಬಿಟ್ಟು ಹೋಗ್ತದ, ನೀ ಅರಿ ಆ ಹೊಲಕ್ಕೆ ಬಿಟ್ಟು ಹೋತಿ, ಮತ್ತ ದುಃಖ ಆಗ್ತದ.
ಏನಂತ್ರಿ? ಬಿಟ್ಟು ಹೋಗುವಾಗ ಹಾ ಹಾ
ಹಾ, ಸುಖ ಆಗ್ತದ ಅಂತ ತಗೊಂಡಿದಿ, ಒಂದು ದಿನ ಅದು ಅರೆ ನಿನಗೆ ಬಿಟ್ಟು ಹೋಗ್ತದ, ನೀ ಅರಿ ಅದಕ್ಕೆ ಬಿಟ್ಟು ಹೋತಿ, ಮತ್ತ ದುಃಖಕ್ಕೆ ಕಾರಣದ.
ಹೌದು, ಅಲ್ಲಿ ದುಃಖಿ ಅದ ಮತ್ತ.
ಹೌದಲ್ರಿ?
ಹೌದು
ಇಲ್ಲಿ ಮಹಾತ್ಮರು ಹೇಳ್ತಾರೆ, ಅದೇ ಜಮೀನದಲ್ಲಿ ಗಳಿಸಿ ಒಂದು ಕೋಟಿ ರೂಪಾಯಿ ಬ್ಯಾಂಕಿನಲ್ಲಿ ಇಟ್ಟಿದಿ,
ಹೌದು
ಇದರಿಂದ ಸುಖ ಸಿಕ್ಕದಂತ ಹೇಳಿ.
ಹೌದು ಹೌದು,
ದುಡ್ಡರೆ ನಿನಗೆ ಬಿಟ್ಟು ಹೋಗ್ತದ, ನೀ ಅರೆ ದುಡ್ಡಿಗೆ ಬಿಟ್ಟು ಹೋತಿ, ಮತ್ತಲ್ಲಿ ದುಃಖಕ್ಕೆ ಕಾರಣದ.
ಅಲ್ಲಿ ದುಃಖಿ ಅದ.
ಅದ ಬಹಳ ಚಲು ಹೆಂಡತಿ ಮಾಡ್ಕೊಂಡಿದ್ದಿ ತಿರುಗಾಡಿ.
ಹಾ ಹಾ ಖಾಲಿ ಅದ ನೋಡು, ಪಕ್ಕ ಸುಖ.
ಮತ್ ಹೇಳ್ತಾನವ, ಅಕ್ಕಿ ಅರೆ ಒಂದು ದಿನ ನಿನಗೆ ಬಿಟ್ಟು ಹೋತಾಳ, ನೀ ಅರೆ ಅಕ್ಕಿಗೆ ಬಿಟ್ಟು ಹೋತಿ, ಮತ್ತಲ್ಲಿ ದುಃಖಕ್ಕೆ ಕಾರಣದ.
ಏನಂತ್ರಿ? ಅಲ್ಲಿ ದುಃಖಿ ಅದ.
ಎಲ್ಲಿ ಅದ್ರಿ ಸುಖ? ಇಲ್ಲ.
ಹಾ ಹಾ
ಸುಖ ಇಲ್ಲೇನು ಅದ.
ಅದ
ಹೆಂಗದತ್ತಂದ್ರೆ ಕ್ಷಣಿಕದ.
ಕ್ಷಣಿಕ ಸುಖ.
ಸಂಸಾರದಲ್ಲಿ ಕ್ಷಣಿಕ ಸುಖ ಅದ. ಆ ಸುಖ ಹೆಂಗಿರ್ಬೇಕು?
ಹೆಂಗಿರ್ಬೇಕ್ರಿ?
ಅದರಲ್ಲಿ ಇರು. ನಾವ ಹೊಳೆಯಾಗ ಹೆಂಗಿರ್ತದ ಹಂಗ ಇರು.
ಹೌದು, ಹೊಳ್ಯಾಗ ನಾವು ಹೋಗ್ತದ.
ಎರಡೂ ದಡಿ ತುಂಬಿ ನದಿ ಹೊಂಟದ.
ಹೌದು,
ಶಂಬೋರು ಮಂದಿಗೆ ತಗೊಂಡ ನಾವ ನೀರಿನಲ್ಲಿ ಅದ.
ಅದ.
ನೀರಿನಲ್ಲಿ ನಾವದ, ನಾವಿನೊಳಗೆ ನೀರಿಲ್ಲ. ನೋಡಿ ಎಷ್ಟು ಚಂದ.
ಹಾ ಹಾ ಹೌದು,
ನೀರಿನಲ್ಲಿ ನಾವದ, ನಾವಿನೊಳಗೆ ನೀರಿಲ್ಲ.
ಇಲ್ಲ, ನೀರ್ ಇದ್ರ ಮುಣುಗುತ್ತದ,
ಹಾ, ಅದಕ್ಕೆ ಇಲ್ಲಿ ಜ್ಞಾನಿ ಹೇಳ್ತಾನ, ಈ ಸಂಸಾರ ಅಂದುದು ಒಂದು ಭವಸಾಗರದ ಹೊಳಿಯದ.
ಹೊಳಿ ಅದ,
ನೀ ಸಂಸಾರದೊಳಗೆ ಇರು, ನಿನ್ನ ಒಳಗೆ ಸಂಸಾರ ತೋಬೇಡ.
ಇರು.
ಇದು ಒಂದು ದಿನ ಬಿಟ್ಟು ಹೋಗುವುದಂತ ತಿಳಿ.
ಹಾ ಹಾ ಯಾಕ್ರಿ?
ಯಾಕ ನೀವು ಹೋಗ್ತೀರಿ ಹೋಟೆಲ್ದಾಗ ಒಂದು ಪ್ಲೇಟ್ ಭಜಿ ಕೊಡುವತ್ತೀರಿ, ಒಂದು ಪ್ಲೇಟ್ ಚೂಡಾ ಕೊಡುವಂತೀರಿ, ಹೌದಿಲ್ಲ?
ಹೌದು
ಆ ಹೋಟೆಲ್ದಾಗ ಹೋಗಿ ಒಂದು ಪ್ಲೇಟ್ ಭಜಿ ತಗೊಂಡು ಆ ಭಜಿ ತಿಂದು ಪ್ಲೇಟ್ ಹೆಂಗ ಬಿಟ್ಟು ಹೋಗ್ತಿ ಹೊರಗ, ಹಂಗ ಈ ಪರಮಾತ್ಮ ನಮಗ ಈ ಪ್ರಪಂಚದಲ್ಲಿ ಇದೊಂದು ಭೂಲೋಕದೊಳಗ ನಮಗೊಂದು ಪ್ಲೇಟ್ ಮಾಡಿಟ್ಟ ನಾವು.
ಹೌದು ಹೌದು ಹೌದು
ಇದರ ಒಳಗೆ ನಾವು ಉಂಡು ತಿಂದು ನಾವು ಇದು ಬಿಟ್ಟು ಹೋಗಿ ಬಿಡುದದ. ಹಿಂಗ ತಿಳಿ.
ಹೌದು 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 ಹೌದು.
ಏನ ತಾಟ್ ಕಿಶದ ಹಾಕೊಂಡು ಹೋಗಿ ಹೋಟೆಲ್ದ ನಂಗೆ
ಏ ಕಿಸೆದಾಗ ಹಾಕೊಂಡು ಹೋದ್ರೆ ಉಪಯೋಗ ಎದಕ್ಕೆ ಬರ್ತದ?
ಹೋಗುದಿಲ್ಲ. ಹೆಂಗ ನಾವು ಅಲ್ಲಿ ಹೋಗಿ ಅದು ತಿಂದ ಅಲ್ಲಿ ತಾಟ್ ಬಿಟ್ಟು ಹೋಗ್ತೇವು, ಹಂಗ ಇದು ಮಾಯಾ ಸಂಸಾರದೊಳಗೆ ನಾವು ನೀವೆಲ್ಲ ಬಿದ್ದಿದೇವಪ್ಪ.
ಹೌದು ಹೌದು,
ಇಲ್ಲಿ ಬಂದು ಉಂಡು ಉಂಡು ನಿಂತು ನಾವೆಲ್ಲಾರು ಹೋಗ್ಬೇಕಾಗ್ಯದ, ಒಂದಿನ ಹೋಗುದದ.
ಒಂದಿನ ಹೋಗುದದ. ಹೌದು
ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಇಲ್ಲಿ ಹೆಂಗ ಇರ್ಬೇಕಾಗ್ಯದ ಅಂದ್ರೆ ನಾವು ಹೆಂಗ ನದಿ ಒಳಗದ ಹಂಗ ಇರು.
ಹೌದು ಹೌದು ಹೌದು
ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಗೀತಾದಾಗ ಅರ್ಜುನಗೊಂದು ಮಾತು ಹೇಳನವ.
ಏನಂತ ಹೇಳ್ಯಾರಿ?
ನೀವು ಹೇಳಿದ್ರಿ ಈಗ ಯದಾ ಯದಾ ಹಿ
ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಪರಮಾತ್ಮ ಯಾರಿಗಾಗಿ ಅವತಾರ ತೊಟ್ಟ?
ದುಷ್ಟರಿಗಾಗಿ,
ಧರ್ಮ ಎತ್ತು ಸಂಬಂಧ ಅವತಾರ ತೊಟ್ಟ.
ಹೌದು.
ಕೌರವರ ಪಾಂಡವರ ಯುದ್ಧದೊಳಗ
ಹೌದು ಹೌದು.
ಪರಮಾತ್ಮ ರಥ ಹೊಡಿತಿದ್ದ. ಯುದ್ಧ ಭೂಮಿ ಒಳಗ ರಥ ಒಯ್ದು ನಡಬಾರಕ ತರಬದ.
ಹೌದು, ಇದ್ದು ಭೂಮಿಯಾಗ ಹೋಗಿ.
ಯುದ್ಧ ಭೂಮಿ ಒಳಗ ರಥ ನಡಬಾರಕ ತರಬದ.
ಹಾ ಹಾ. ಹೌದು.
ಅಲ್ಲಿ ಅರ್ಜುನ ಕೌರವರು ಕೂಡ ಯುದ್ಧ ಮಾಡಬೇಕು.
ಹೌದು.
ಅಲ್ಲಿ ಗೀತಾ ಜ್ಞಾನ ಕೇಳಬೇಕು.
ಹಾ ಹಾ.
ಯಾರಿಗೆ ಸಾಧ್ಯದೇನ್ರಿ ಇದು?
ಏ
ಈಗ ನೀವು ಇಬ್ರು ಬಡಗಿ ಬಡಗಿ ತಗೊಂಡು ಬಡದಾಡ್ತೀರಂದ್ರ ಇನ್ನೊಬ್ಬ ಬಂದು ನಿನಗೆ ಜ್ಞಾನ ಹೇಳ್ತೀನಂದ್ರೆ ತಿಳಿತದ್ರಿ?
ಹೌದು. ಏ ಅದು ಗೊತ್ತಾಗ ನಾವು ಬಡಿಗೆ ಮತ್ತೊಂದೇ ಹಿಡಿಯವರು.
ನೋಡ್ರಿ, ಅಲ್ಲಿ ಅಲ್ಲಿ ಎಂತ ಕೆಲಸ ಮಾಡ್ಯಾನ ಪರಮಾತ್ಮ.
ಹೌದು.
ಕೌರವರ ಪಾಂಡವರ ಯುದ್ಧದೊಳಗೆ ಅರ್ಜುನ ಈ ಕಡೆ ಬಾಣ ಹೊಡಿತಾನ, ಈ ಕಡೆ ಆತ್ಮದ ಜ್ಞಾನ ಈ ಕಿವಿಲಿ ಕೇಳ್ತಾನ. ಯಾರಿಗೆ ಸಾಧ್ಯ ಇಲ್ಲ ಇದು ಭೂಮಿ ಮ್ಯಾಗ.
ಹೌದು ಹೌದು.
ಯಾರ್ಯಾರ ಕೇಳ್ಯಾರ ತಂದ್ರ ದ್ವಾಪಾರಿಗದೊಳಗೆ ಅರ್ಜುನ ಒಬ್ಬನೇ ಕೇಳ್ಯಾನ ಇದು.
ಹೌದು ಹೌದು.
ಕೃಷ್ಣ ಪರಮಾತ್ಮ ಆತ್ಮದ ಜ್ಞಾನ ಹೇಳಬೇಕಾದ್ರ ಯಾವ ಖೋಲಿ ಒಳಗೆ ಹೋಗಿ ಹೇಳಿಲ್ಲ, ಯಾವ ಗುರುಸ್ಥಾನದಲ್ಲಿ ಹೇಳಿಲ್ಲ.
ಇಲ್ಲ. ಇಲ್ಲ ಇಲ್ಲ.
ಎಲ್ಲಿ ಹೇಳ್ಯಾನ ಅಂತ ಕೇಳಿದ್ರೆ ಇದ್ದ ಭೂಮಿ ಒಳಗೆ ನಿಂತು ಹೇಳ್ಯಾನ.
ಹೌದು ಹೌದು ಹೌದು.
ಇದ್ದ ಭೂಮಿ ಒಳಗೆ ಹೇಳಿ ಅಂತ ಜ್ಞಾನ ಅವನಿಗೆ ಕೊಟ್ಟಾನ.
ಹೌದು ಹೌದು.
ಅದಕ್ಕೆ ಮಹಾತ್ಮರೇ, ನಾವು ಈ ಮಾತು ನಿಮಗೆ ಯಾಕೆ ಹೇಳ್ಬೇಕಂದ್ರೆ ನಿಮ್ಮದು ಒಂದು ಎದ್ದು ಇದ್ದ ಭೂಮಿನೇ ಅದು.
ಈ ಪ್ರಪಂಚದಲ್ಲಿ
ಈಗೇನೆಲ್ಲ ಕೂತಿರಿ ಇಲ್ಲಿ ಒಂದು ಒಂತಿನ್ಸೆ ಜನ, ನೀವು ಎಲ್ಲ ಇದ್ದ ಭೂಮಿ ಒಳಗೆ ಕೂತಿರಿ.
ಹೌದು. ಹೌದು.
ಹೊಲ ನಂದು, ಬೆಳ್ಳಿ ನಂದು, ಬಂಗಾರ ನಂದು, ಹೆಂಡತಿ ನಂದು, ಮಕ್ಕಳು ನನ್ನದು ಅನ್ನೋದು ಇದೊಂದು ಇದ್ದೇ ನಡೆದ ನಮಗ.
ಹೌದು ಹೌದು.
ಆ ಯುದ್ಧದೊಳಗೆ ನಿತ್ಯ ನಿಮಗೆ ಜ್ಞಾನ ಹೇಳಬೇಕಾಗ್ಯದ.
ಹೌದು.
ಅದಕ್ಕೆ ತಾವೆಲ್ಲರೂ ಇಲ್ಲಿ ಐದು ಗಂಟೆವರೆಗೆ ಒಳ್ಳೆ ಅನುಭವದ ಸೇವಾ ಇಲ್ಲಿ ನಡೀತದ. ಒಳ್ಳೆ ತಮಗ ಬೇಕಾದಂತ ನಮಗ ಪರಮಾತ್ಮ ಎಷ್ಟು ಜ್ಞಾನ ಕೊಟ್ಟಾನ ಅಟ್ಟ ನಿಮಗ ನಾವು ಇಲ್ಲಿ ಹೇಳ್ತೇವು.
ಹೌದು.
ಅದಕ್ಕೆ ಇಲ್ಲಿ ನಮ್ಮ ಜೋಡಿ ಅಫ್ಜಲ್ಪುರ್ ಮೇಳ ಮತ್ತು ಲಮಾನಟ್ಟಿ ಎರಡು ಮೇಳ ಕರೆಸಿಕೊಂಡಿರಿ.
ಹೌದು.
ಎರಡೂ ಮೇಳಿನ ನಡು ಒಂದು ವಾದ ಇಟ್ರಿ ಅಂದ್ರೆ, ಎರಡೂ ಮೇಳಿಗೆ ಹಂಚಿಕೊಂಡ್ರಿ ಅಂದ್ರೆ ಅವು ಒಂದೊಂದು ಪಾಲ್ ಹಿಡ್ಕೊಂಡು ಕೆಲಸ ಮಾಡ್ತಾವ.
ಹೌದು.
ಅದಕ್ಕೆ ತಾವ್ ಯಾರ್ಯಾರೇ ಬಂದು ತಮಗೆ ಬೇಕಾದ ವಿಷಯ ಇದೇ ನಡೆಸಿರಿ ಅಂತ ಹೇಳಿ ಒಂದ ಹದ್ದ ಹಾಕಿ ಕೊಟ್ರಿ ಅಂದ್ರೆ ನಮಗೆ ನಡೆಸಲಕ್ಕ ಬರ್ತದ.
ಬರ್ತದ.
ಅದಕ್ಕೆ ತಾವ್ ಯಾರೇ ಬಂದು ಹೇಳ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ.
ಹೌದು ಹೌದು. ಕಮಿಟಿಯವರು ಬರ್ರಿ.